Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಕೇಳ್ತಾನೆ ಅವರ ಅಪ್ಪನಿಗೆ, ಅಪ್ಪ ನೀನು ಒಪ್ಕೊಬೇಕಿತ್ತು ಅಂತ ಹೇಳಿದ್ದಕ್ಕೆ ಏನಾಗ್ತಾಯಿತ್ತಪ್ಪ ನಾನು ಒಪ್ಕೊಂಡಿದ್ರೆ? ಅಲ್ಲ, ಮನೇಲಿ ನಿಂಗೆ ಹೆಂಡ್ತಿ ಸಿಗ್ತಾಯಿದ್ಲು, ಹಾಗೆ ಮನೇಲಿ ನೆಮ್ಮದಿ ಇರೋದು ಅಂತ ಹೇಳಿದ್ದಕ್ಕೆ ರಂಗನಾಥ್ ಅವರು ಕೋಟಿ ಕೊಡ್ತೀನಿ, ಬಂಗ್ಲೆ ಕೊಡ್ತೀನಿ, ಅಷ್ಟೈಶ್ವರ್ಯ ಕೊಡ್ತೀನಿ, ಪ್ರಾಣ ಬಿಟ್ಬಿಡು ಅಂತ ಹೇಳಿದಾಗಾಯಿತು ಇದು. ಆಗ ಸೂರ್ಯ ಎಮೋಷನಲ್ ಆಗ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡು ನೀನಿಲ್ಲದ್ದು ಮನೆ ಆಗಲಿ, ನೋಡು ನೀನಿಲ್ಲದೆ ನಂಗೆ ಸಿಗೋ ಸುಖ ಶಾಂತಿ ಎಲ್ಲ ಹೆಣದ ಮೇಲೆ ಹಾಕೋ ಹೂವಿನ ಥರ ಕಣೋ. ನಿನಗೋಸ್ಕರ ನನ್ನ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನು ಕಳ್ಕೊಳ್ಳೋಕೆ ತಯಾರಿದ್ದೀನಿ ಮಗನೇ. ನಿನಗಿಂತ ನನಗೆ ಯಾವುದೂ ಹೆಚ್ಚಲ್ಲ. ಆದರೆ ನೀನೇನಾದರೂ ನಾನೇನಾದರೂ ನಿನ್ನ ಕಳ್ಕೊಂಬಿಟ್ರೆ ಅವತ್ತೇ ನನ್ನ ಆಯುಸ್ಸು ಹೋದಾಗೆ ಕಣೋ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಅಳ್ತಾ ಅವರಪ್ಪನ ಬಂದು ತಪ್ಕೊತಾನೆ. ತಪ್ಕೊಂಡು ಅಳ್ತಾ ನನ್ನ ಮೇಲೆ ಎಷ್ಟು ಪ್ರೀತಿಯಪ್ಪ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮನೆಯವರನ್ನೆಲ್ಲ ಆ ದೃಶ್ಯ ನೋಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.